ಋಷಿಗಳ ಜ್ಞಾನ ಭಂಡಾರದ ಹತ್ತನೇ ಶ್ಲೋಕವನ್ನು ಈಗ ನೋಡೋಣ. ಅನ್ಯದೇವಾಹುರ್ವಿದ್ಯೆಯ ಅನ್ಯದಾಹುರವಿದ್ಯೆಯ ಇತಿ ಶುಶ್ರಮ ಧೀರಾಣಾಂ ಯೇ ನಸ್ತದ್ವಿಚಚಕ್ಷಿರೇ. ಜ್ಞಾನದ ಫಲವು ಅಜ್ಞಾನದ ಫಲಕ್ಕಿಂತ ಭಿನ್ನವಾಗಿದೆ ಎಂದು ಋಷಿಯು ಹೇಳುತ್ತಾರೆ. ಇದನ್ನು ನಾನು ಹೇಳುತ್ತಿದ್ದೇನೆ ಎಂದವರು ಹೇಳುವುದಿಲ್ಲ. ಬದಲಿಗೆ ನನಗೆ ಇದು ಜ್ಞಾನಿಗಳಿಂದ ವಿವರಿಸಲ್ಪಟ್ಟಿದೆ, ಆದುದರಿಂದ ನಾನು ಎರಡೂ ರೀತಿಯ ಫಲಗಳ ಬಗ್ಗೆ ಕೇಳಿದ್ದೇನೆ. ಜ್ಞಾನದಿಂದ ಒಂದು ಫಲ ಮತ್ತು ಅಜ್ಞಾನದಿಂದ ಇನ್ನೊಂದು ಫಲ ಎಂದು ಋಷಿಯು ವಿನಮ್ರರಾಗಿ ಹೇಳುತ್ತಾರೆ. ಜ್ಞಾನದ ಫಲವೇನೆಂದರೆ ನಾವು ತಿಳಿಯಬಯಸುವ ವಸ್ತುವನ್ನು ಅರಿಯುವ ಪ್ರಕ್ರಿಯೆಯ ಪ್ರಕ್ರಿಯೆಯು ಅದರ ಜ್ಞಾನವನ್ನು ಫಲವಾಗಿ ತರುವುದು. ಜ್ಞಾನ ಮತ್ತು ಅಜ್ಞಾನವೇ ಈ ಪ್ರಕ್ರಿಯೆಯ ಫಲಗಳು. ಅಜ್ಞಾನದ ಫಲವು ಒಂದು ವಸ್ತುವಿನ ಕುರಿತೇ ನಮಗೆ ಅರಿವಿಲ್ಲದಿದ್ದಾಗ ಆ ವಸ್ತುವಿನ ಇರುವಿಕೆಯ ಜ್ಞಾನವನ್ನೇ ಫಲವಾಗಿ ತರುವುದು. ಇಲ್ಲಿ ಉಲ್ಲೇಖಿಸಲಾದ ವಸ್ತು ಪರಮ ಆತ್ಮವಾಗಿದೆ. ಇದು ಯಾವುದೇ ಭೌತಿಕ ಅಥವಾ ಲೌಕಿಕ ವಸ್ತುವಲ್ಲ, ಬದಲಿಗೆ ಉಪನಿಷತ್ತಿನ ವಿಚಾರಣೆಯ ವಸ್ತು ಆ ಪರಮಾತ್ಮನೇ ಆಗಿದ್ದಾನೆ. ಇವೇ ಆ ಎರಡು ರೀತಿಯ ಫಲಗಳು. ಹತ್ತನೇ ಶ್ಲೋಕ ಮುಗೀತು, ಚಿಕ್ಕದಿತ್ತು. ಈಗ ಹನ್ನೊಂದನೇ ಶ್ಲೋಕಕ್ಕೆ ಹೋಗೋಣ. ವಿದ್ಯಾಂ ಚ ವಿದ್ಯಾಂ ಚ ಯಸ್ತದ್ವೇದೋಭಯಂ ಸಹ ಅವಿದ್ಯೆಯ ಮೃತ್ಯುಂ ತೀರ್ತ್ವಾ ವಿದ್ಯೆಯ ಅಮೃತಂ ಅಶ್ನುತೆ. ಇದರ ಅರ್ಥ, ಆದರೆ ಜ್ಞಾನ ಮತ್ತು ಅಜ್ಞಾನ ಈ ಎರಡನ್ನು ಒಟ್ಟಿಗೆ ತಿಳಿದಿರುವವನು ಅಜ್ಞಾನದಿಂದ ಮರಣವನ್ನು ದಾಟುತ್ತಾನೆ ಮತ್ತು ಜ್ಞಾನದ ಮೂಲಕ ಅಮರತ್ವವನ್ನು ಪಡೆಯುತ್ತಾನೆ. ಒಬ್ಬನು ಜ್ಞಾನ ಅಜ್ಞಾನದ ಮೂಲಕ ಸಾರಿ ಒಬ್ಬನು ಅಜ್ಞಾನದ ಮೂಲಕ ಮರಣವನ್ನು ದಾಟಿ ಶಾಶ್ವತವಾದ ಜೀವನವನ್ನು ಪಡೆಯಲು ಹೇಗೆ ಸಾಧ್ಯ? ಜ್ಞಾನದ ಮೂಲಕ ಅಮರತ್ವ, ಇದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಆದರೆ ಒಬ್ಬನು ಅಜ್ಞಾನದ ಮೂಲಕ ಸಾವನ್ನು ದಾಟಲು ಹೇಗೆ ಸಾಧ್ಯ? ಇದು ಉಪನಿಷತ್ತಿನ ಕ್ಲಿಷ್ಟಕರವಾದ ಭಾಗಗಳಲ್ಲಿ ಮತ್ತೊಂದು. ಇಲ್ಲಿಯವರೆಗೆ ಚರ್ಚಿಸಿದ್ದನ್ನೇನಾದರೂ ನಾವು ಅನುಸರಿಸಿದ್ದರೆ ಸುಳಿವೆಂಬ ಆಶಾಕಿರಣವೊಂದು ತೋರುತ್ತದೆ. ಇದರ ಹಿಂದಿನ ಶ್ಲೋಕದಲ್ಲಿ ಜ್ಞಾನ ಮತ್ತು ಅಜ್ಞಾನಗಳ ಫಲಗಳು ವಿಭಿನ್ನವಾಗಿದೆ ಮತ್ತು ವಿಶಿಷ್ಟವಾಗಿದೆ ಎಂದು ಹೇಳಲಾಗಿತ್ತು. ಈ ಶ್ಲೋಕವು ನೀನು ಜ್ಞಾನ ಮತ್ತು ಅಜ್ಞಾನವೆರಡನ್ನೂ ಒಟ್ಟಿಗೆ ಅರಿತಿದ್ದಾದರೆ ಅಜ್ಞಾನದ ಮೂಲಕ ಮರಣವನ್ನು ದಾಟುವಿರಿ ಮತ್ತು ಜ್ಞಾನದ ಮೂಲಕ ಅಮರತ್ವ ಅಂದರೆ ಶಾಶ್ವತ ಜೀವನವನ್ನು ಗಳಿಸುವಿರಿ ಎಂದು ಹೇಳುತ್ತದೆ. ಎರಡೂ ಒಂದೇ. ಅಮರತ್ವ ಎಂದರೆ ಸಾವನ್ನು ದಾಟುವುದು ಎಂದೇ, ಯಾವುದೇ ವ್ಯತ್ಯಾಸವಿಲ್ಲ, ಎರಡೂ ಒಂದೇ ಎಂದು. ವೈದಿಕ ಪ್ರಾರ್ಥನೆಯಲ್ಲಿ ಮೃತ್ಯೋರ್ಮ ಅಮೃತಂಗಮಯ, ನನ್ನನ್ನು ಮೃತ್ಯುವಿನಿಂದ ಅಮೃತ್ಯುವಿನೆಡೆಗೆ ಕರೆದೊಯ್ಯು ಎಂದಿದೆ. ಅಮೃತ್ಯು ಎಂದರೆ ಅಮೃತ, ಅಮರತ್ವ. ಅಂದರೆ ಈ ಜ್ಞಾನ ಮತ್ತು ಅಜ್ಞಾನದ ಪರಿಕಲ್ಪನೆಯನ್ನು ಒಬ್ಬನು ಮನಗಂಡಾಗ ಅಜ್ಞಾನವನ್ನು ಪೂಜಿಸುವವನು ಕತ್ತಲೆಯನ್ನು ಪ್ರವೇಶಿಸುತ್ತಾನೆ ಮತ್ತು ಜ್ಞಾನವನ್ನು ಆರಾಧಿಸುವವನು ಇನ್ನೂ ಹೆಚ್ಚಿನ ಕತ್ತಲೆಯನ್ನು ಪ್ರವೇಶಿಸುತ್ತಾನೆ ಎಂದು ತಿಳಿಯುತ್ತಾನೆ.
ಯಾರು ಜ್ಞಾನ ಮತ್ತು ಅಜ್ಞಾನವನ್ನು ಒಟ್ಟಿಗೆ ಅರಿಯುವರೋ ಆಗ ಅವರು ನಿಜವಾಗಿಯೂ ಇವುಗಳು ಏನು ಎಂಬುದನ್ನು ತಿಳಿಯುತ್ತಾರೆ. ಇದನ್ನು ನೀವೇನಾದರೂ ಅರಿತರೆ ಆಗ ನೀವು ಸಾವನ್ನು ದಾಟಿ ಅಮರತ್ವವನ್ನು ಪಡೆದಿದ್ದೀರಿ ಎಂದರ್ಥ. ಅಜ್ಞಾನದ ಮೂಲಕ ಮರಣವನ್ನು ದಾಟುವುದು ಅಂದರೆ ಏನು ನೋಡೋಣ. ಇಲ್ಲಿ ಋಷಿಯು ಅಜ್ಞಾನವನ್ನು ಸಾವಿನ ಜೊತೆ ಒಟ್ಟುಗೂಡಿಸಿ ಬಳಸಿರುವುದಕ್ಕೆ ಏನೋ ಕಾರಣವಿರಬೇಕು. ಅಜ್ಞಾನವನ್ನು ತಿಳಿಯುವುದು ಎಂದರೆ ಆ ಅಜ್ಞಾನದಿಂದ ಮುಕ್ತರಾಗುವುದು ಎಂದು. ಅಜ್ಞಾನವನ್ನು ತಿಳಿಯುವುದು ಅಂದರೆ ಅಜ್ಞಾನದಿಂದ ಮುಕ್ತರಾಗುವುದು, ಅಂದರೆ ಮಾಯೆ ಮಾಯೆಯ ಬಗ್ಗೆ ಗೊತ್ತಾಗಬೇಕು ಅಂತ. ನೀವು ಯಾವುದನ್ನಾದರೂ ಅರಿಯುವವರೆಗೆ ಅದರಿಂದ ಮುಕ್ತರಾಗಲು ಸಾಧ್ಯವಿಲ್ಲ. ನೀವು ಹಿಂಸಾ ಪ್ರವೃತ್ತಿಯಿಂದ ಮುಕ್ತರಾಗಲು ಬಯಸಿದರೆ ಮೊದಲಿಗೆ ಹಿಂಸೆ ಎಂದರೇನು ಎಂಬುದನ್ನು ನೀವು ಅದರ ಎಲ್ಲ ಸಂಕೀರ್ಣ ಆಯಾಮಗಳಲ್ಲೂ ಅರ್ಥ ಮಾಡಿಕೊಳ್ಳಬೇಕು. ಮತ್ತದನ್ನು ಹಲವು ವರ್ಷಗಳ ಕಾಲ ಗುಹೆಯಲ್ಲೂ ಕುಳಿತು ಸಾಧಿಸಲಾಗುವುದಿಲ್ಲ, ಸಮಾಜದಲ್ಲಿದ್ದೇ ಮಾಡಬೇಕು. ನೀವು ಕೆರಳಲು ಗುಹೆಯೊಳಗೆ ಬೇರೆ ಯಾರೂ ಇರುವುದಿಲ್ಲ. ನೀವು ಗುಹೆಯಿಂದ ಹೊರಬಂದು ಬೇರೆಯವರೊಂದಿಗೆ ವ್ಯವಹರಿಸಿದಾಗ, ಜೊತೆಗೆ ವ್ಯವಹಾರ ನಡೆಯುವಾಗ ಘಾಸಿಗೊಂಡಾಗಲಷ್ಟೇ ನೀವು ನಿಜವಾಗಿಯೂ ಕೋಪ ಮತ್ತು ಹಿಂಸಾಚಾರದಿಂದ ಮುಕ್ತರಾಗಿರುವರೋ ಇಲ್ಲವೋ ಎಂಬುದು ನಿಮಗೆ ಸ್ಪಷ್ಟವಾಗುತ್ತದೆ ಅಲ್ವಾ? ನಾವು ಪ್ರಾಕ್ಟಿಕಲಿನೇ ಮಾಡಿ ನೋಡಬೇಕು. ನಾವು ಅಂದ್ಕೊಂಡ್ಬಿಟ್ರೆ ಹಾಂ ಹಿಂಸೆ ನಾನು ಮಾಡಲ್ಲ, ನಾನು ಮಾಡಲ್ಲ, ನಾನು ಆಗಿದ್ದೀನಿ ಅಂತ ಅಂದ್ಕೊಳ್ಳೋದಷ್ಟೇ. ಆದರೆ ಪ್ರಾಕ್ಟಿಕಲ್ ಲೈಫನ್ನು ಎದುರಿಸಿದಾಗ ಗೊತ್ತಾಗುತ್ತೆ. ಆ ಸಂದರ್ಭಗಳು ಬಂದಾಗ ನಮ್ಮ ನಮ್ಮಲ್ಲಿ ಹಿಂಸಾ ಪ್ರವೃತ್ತಿ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಮತ್ತು ಅದರ ಆಳವನ್ನು ತಿಳಿಬೇಕು, ಯಾವ್ದ್ಯಾವುದು ಹಿಂಸೆ ಅನ್ನೋದನ್ನು ಅರಿಬೇಕು. ಆದ್ದರಿಂದ ಅಜ್ಞಾನವನ್ನು ಅರಿಯುವುದು ಎಂದರೆ ಅಜ್ಞಾನವನ್ನು ಸೂಚಿಸುವ ಎಲ್ಲವನ್ನು ಅರ್ಥ ಮಾಡಿಕೊಳ್ಳುವುದು ಎಂದರ್ಥ. ಮತ್ತು ನೀವಿದನ್ನು ತಿಳಿದಾಗ ನೀವು ಸಾವಿನಿಂದ ಮುಕ್ತರಾಗುತ್ತೀರಿ. ಸಕಲವನ್ನು ವ್ಯಾಪಿಸಿರುವ, ಇಡೀ ವಿಶ್ವವನ್ನು ವ್ಯಾಪಿಸಿರುವ ಪರಮಾತ್ಮನು ನಿಮ್ಮ ಆತ್ಮಕ್ಕಿಂತ ಭಿನ್ನವಾಗಿಲ್ಲ ಎಂಬುದನ್ನು ನೀವು ಅಪರೋಕ್ಷಾನುಭೂತಿಯಲ್ಲಿ ಕಂಡುಕೊಂಡಾಗ ನಿಮಗೆ ಮರಣವಿರುವುದಿಲ್ಲ. ಇಲ್ಲಿ ಮರಣವಿರುವುದಿಲ್ಲ ಅನ್ನೋದನ್ನು ನೀವು ತಪ್ಪಾಗಿ ತಿಳ್ಕೊಬೇಡಿ, ನಾವು ಸಾಯೋದಿಲ್ಲ ಅಂತ. ದೇಹದ ಸಹಜತೆ ಅದು, ನಾವು ಸಾಯಲೇಬೇಕು ಅದು. ಆದರೆ ಯಾವಾಗ ನಾವು ನಾವು ಆತ್ಮವೇ ಅಂತ ಅಂದುಕೊಂಡಾಗ ನಮಗೆ ಮರಣದ ಭಯ ಇರಲ್ಲ. ದೇಹ ಸಾಯುತ್ತೆ, ಆದರೆ ನಾನು ಆತ್ಮ ಅನ್ನೋದು ಯಾವತ್ತೂ ಅಮರ. ನಾನು ನನಗೆ ಹುಟ್ಟು ಸಾವು ಇಲ್ಲ, ನಾನು ಹುಟ್ಟೋದಿಲ್ಲ, ಸಾಯೋದು ಇಲ್ಲ, ಯಾವಾಗಲೂ ಇರೋ ಶಾಶ್ವತವಾದವನು ನಾನು. ಸಾಯೋದು ಮರಣವಿರುತ್ತೆ ಯಾರಿಗೆ? ಬಾಡಿ. ನಾವು ಬಾಡಿ ಜೊತೆ ಡಿಸ್ಕನೆಕ್ಟ್ ಆದಾಗ, ಮಾನಸಿಕವಾಗಿ ಈ ಬಾಡಿ ನಾವಲ್ಲ ಅಂತ ಡಿಸ್ಕನೆಕ್ಟ್ ಆದಾಗ ಮರಣ ಭಯ ನಮ್ಮನ್ನು ಬಾಧಿಸೋದಿಲ್ಲ. ಅದಕ್ಕೆ ಮರಣ ಇಲ್ಲ ಅಂತ ಹೇಳ್ತಿದ್ದಾರೆ. ಉಪನಿಷತ್ತನ್ನು ಅರಿತ ಅಥವಾ ಉಪದೇಶಿಸಿದ ಯೋಗಿ ಅಥವಾ ಋಷಿಯೂ ಕೂಡ ದೈಹಿಕವಾಗಿ ಸಾಯುತ್ತಾನೆ. ದೈಹಿಕ ಸಾವು ಎಲ್ಲರಿಗೂ ಇದ್ದೇ ಇರುತ್ತದೆ. ಆದರೆ ಯೋಗಿಯು ತನ್ನೊಳಗಿನ ಆತ್ಮವು ಸಾಯುವುದಿಲ್ಲ ಎಂಬುದನ್ನು ಅರಿತಿರುತ್ತಾನೆ. ಹಾಗಾಗಿ ಅವನು ಸಾವನ್ನು ದಾಟುತ್ತಾನೆ. ಅಮೃತತ್ವ ಎಂದರೆ ದೈಹಿಕ ಮರಣದಿಂದ ಮುಕ್ತಿ ಎಂದಲ್ಲ. ಅದರರ್ಥ ಭೌತಿಕ ಶರೀರದ ಅವನತಿಯೊಂದಿಗೆ ಆತ್ಮ ಅಥವಾ ಆಂತರಿಕ ಪ್ರಜ್ಞೆಯು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವುದಿಲ್ಲ ಎನ್ನುವುದನ್ನು ಅರಿಯುವುದಾಗಿದೆ. ಹಾಂ, ಇಲ್ಲಿಗೆ ಹನ್ನೊಂದನೇ ಶ್ಲೋಕ ಮುಗೀತು. ಮುಂದಿನ ಭಾಗದಲ್ಲಿ ಹನ್ನೆರಡನೇ ಶ್ಲೋಕ ನೋಡೋಣ.